ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಇಟಲಿ ದೇಶದ ಪ್ರವಾಸಿಗನನ್ನು ರಕ್ಷಿಸಿದ ಗೋಕರ್ಣದ ಜೀವರಕ್ಷಕ ಸಿಬ್ಬಂದಿಗಳು. ಗೋಕರ್ಣ ಸಮುದ್ರದಲ್ಲಿ ಈಜಾಡಲು ತೆರಳಿ ಸುಳಿಗೆ ಸಿಲುಕಿ ಜೀವಾಪಾಯದಲ್ಲಿದ್ದ ವಿದೇಶಿ ಪ್ರವಾಸಿಗನನ್ನು ಜೀವರಕ್ಷಕ ಸಿಬ್ಬಂದಿಯಿಂದ ರಕ್ಷಣೆ ಮಾಡಿದ್ದಾರೆ. ಬುಧವಾರ ಸಂಜೆ ಕೂಡಲೇ ಕಡಲ ತೀರದಲ್ಲಿ ನಡೆದ ಈ ಘಟನೆ. ಇಟಲಿ ದೇಶದ ಜಾರ್ಜ್, ವಯಸ್ಸು ಎಂಬತ್ಮೂರು, ಜೀವಾಪಾಯದಿಂದ ಪಾರಾಗಿ ಬಂದ ಪ್ರವಾಸಿಗ ಎನ್ನಲಾಗಿದೆ. ಕರ್ತವ್ಯದಲ್ಲಿದ್ದ ಜೀವರಕ್ಷಕ ಸಿಬ್ಬಂದಿಗಳಾದ ನಾಗೇಂದ್ರ ಕುರ್ಲೆ, ಪ್ರದೀಪ್ ಅಂಬಿಗರವರು ಮೈಸ್ಟಿಕ್ ವಾಟರ್ ಸ್ಪೋರ್ಟ್ಸ್ ಜೆಟ್ಸ್ಕಿ ಹಾಗೂ ಬೋಟ್ಗಳ ಸಹಾಯದಿಂದ ರಕ್ಷಣಾ ಕಾರ್ಯದಿಂದ ಪಾರು ಮಾಡಿದ್ದಾರೆ. ಇವರಿಗೆ ಪ್ರವಾಸಿ ಮಿತ್ರ ಶೇಖರ್ ಹರಿಕಂತ್ರ ಸಹಕರಿಸಿದ್ದಾರೆ.
ಹೋಗಿದ್ದ ಅರ್ಧ ನಿಮಿಷ ಜಾಸ್ತಿ ಆದ್ರೆ.